ಜೊತೆಯಲ್ಲಿ ಅವರು ಹಗರಣ ಮಾಡಿರೋದು ಸಾಹೇಬ್ ಏನ್ ಸಾಧ್ಯ ತನಿಖೆ ಅದಕ್ಕೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ಡಿ ಕೆ ಸಾಹೇಬ್ರಿಗೆ ಹೇಳೋದಷ್ಟೇ ಯಾಕಂದ್ರೆ ನಾನು ಚುನಾವಣೆ ನಿಂತಾಗ ನಿಂತಾಗ ಒಕ್ ಬೋರ್ಡ್ ಚುನಾವಣೆ ನಿಂತಾಗ ಹೇಳಿದ್ದೆ ನಾನು ಮೊದಲನೇ ಬಾರಿ ಇದು ವಕ್ ಬೋರ್ಡ್ ಅಲ್ಲ ಕಮಿಷನ್ ಬೋರ್ಡ್ ಅಂತ ಹೇಳಿದ್ದೆ ನಾನು ಇವರೆಲ್ಲ ಕಮಿಷನ್ ತಂದೆ ಮಾಡಿದ್ದಾರೆ ದಂಧೆ ಮಾಡ್ಕೊಂಡ್ರೆ ಕಳ್ಳ ನಂತರ ಹೋಗಿ ಬೀಗ ಕೊಟ್ಟಂಗೆ ಆಗುತ್ತೆ ನಾವು ಕಣ್ರಿಗೆ ಕಣ್ರೆ ನಾವು ಹೇಳ್ತಿದೀವಿ ಏನಂದ್ರೆ ಅವ್ರು ಕಣ್ರು ಕಣ್ರಿಗೆ ತನಿಖೆ ಮಾಡ್ರಿ ಅಂತ ಹೇಳ್ತಿದೀವಿ ಕಳ್ಳರು ತನಿಖೆ ಮಾಡೋಕ್ ಸಾಧ್ಯವೇ ಇಲ್ಲ ಅದಕ್ಕೆ ದಯವಿಟ್ಟು ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ಈ ರಾಜ್ಯದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಹೇಳೋದಿಷ್ಟೇ ನೀವು ಮುಂದಿನ ದಿನಗಳಲ್ಲಿ ಈ ನಮ್ಮ ಮುಸ್ಲಿಂ ಸಮಾಜಕ್ಕೆ ಕಳ್ಕಂತೀರ ನೀವು ಇವ್ರಿಗೆಲ್ಲ ಕಳ್ಳರು ಇಟ್ಕಂಡ್ರೆ ಈ ಮುಸ್ಲಿಂ ಸಮಾಜ ನೀವು ಕಳ್ಕಂತೀರ ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳೆ ಕಳೆಯಿಂದ ಹೇಳ್ತಾ ಇದ್ದೀನಿ ನೋಡ್ರಿ ಎಷ್ಟಿದೆ ಮೇಲ್ನೋಟಿಕೆ ಕಾಣ್ತಾ ಇದೆ ಕಬಲಿಸ್ತಾನ್ ಜಾಗವನ್ನು ಕಬಳಿಸ್ಕೊಂಡಿದ್ದಾರೆ ಅನ್ವರ್ ಭಾಷಾ ನಾನು ದೊಡ್ಡ ಕಳ್ಳ ಕಬಳಿಸ್ಕೊಂಡ್ರು ಸಹ ಅವ್ರಿಗೆ ಎಷ್ಟು ಧೈರ್ಯ ಇದೆ ನೋಡಿ ಅಲ್ಲಿ ಆ ಗುಂಡುಗಳನ್ನ ಬಿಟ್ಟು ಬೇರೆ ಯಾರು ಹೋರಾಟ ಮಾಡ್ತಿರೋ ಮೇಲೆ ದಬ್ಬಾಳಿಕೆ ಮಾಡೋದು ಬೇರೆ ಜನಗಳಿಗೆಲ್ಲ ಕರ್ಕೊಂಡ್ಬಂದು ತೋರಿಸೋದು ಅದ್ರ ಜೊತೆಗೆ ನನ್ನ ಜೊತೆಗೆ ಜಮೀರ್ ಸಾಹೇಬರ ಇದಾರೆ ಅದೇ ಇಲಾಖೆ ಸಚಿವರ ಇದ್ದಾರೆ ಏನು ನಮಗೆ ಮಾಡಲ್ಲ ಅಂತೇಳಿ ಅದಕ್ಕೆ ನಾವು ನಮ್ಮ ಸಚಿವರ ಗಮನಕ್ಕೆ ಸಹ ತಂದಿವಿ ಸಚಿವರ ಗಮನ ಸಹ ತಂದ್ರೆ ಅವ್ರು ಏನು ಮಾಡ್ತಾ ಇಲ್ಲ ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಮೂರು ಮೂರುವರೆ ಎಕರೆ ಜಮೀನು ತಬಳಿಸ್ಕೊಂಡ್ಬಿಟ್ಟಿದಾರೆ ಕಬಳಿಸ್ಕೊಂಡು ನಾವು ಕೇಳಿದರೆ ಬೇರೆ ಎಲ್ಲ ಮಾರ್ಗದಲ್ಲಿ